ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮ.
ನಾವೆಲ್ಲರೂ ಕೂಡ ಭಾವಿಸಬೇಕಾಗ್ತದೆ. ಇವತ್ತು ಅನೇಕ ಅನೇಕ ಮಠ ಮಂದಿರಗಳಲ್ಲಿ ತಮ್ಮ ಉತ್ಸವ ಅಂತಕ್ಕಂಥದ್ದನ್ನು ನಾವು ಕೇಳುವಂಥವ್ರಾಗ್ತೀವಿ, ನೋಡುವಂಥವ್ರಾಗ್ತೀವಿ. ಅದು ಒಂದೊಂದು ಮಠಕ್ಕೆ ಒಂದು ಸಂಪ್ರದಾಯಕ್ಕಷ್ಟೇ ಸಂಬಂಧ ಇರ್ತದೆ. ಇದು ನಮ್ಮ ಜಿಲ್ಲೆಯ ಉತ್ಸವ ಆಗಲಿ ಅನ್ನತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ನಮ್ಮ ಭೀಮನಾಯಕ ತಂಡದವರು ಸುಮಾರು ವರ್ಷಗಳಿಂದ ಇದು.
ನಮ್ಮ ಆತ್ಮೀಯರು ಸಹೋದರಂತ ಬಸವರಾಜ್ ಮಾಮನಿ ಅವರಿಗೂ ಒಂದು ಕಲಾಕ್ಷೇತ್ರ ಅಂತ ಕೊಡಕತ್ರಿ. ಕಲಾಕ್ಷೇತ್ರ ಅಲ್ಲ, ರಾಜಕಾರಣಿಗಳ ಕಣ್ಣು ತೆಗೆಸಿದಂಥ ಕ್ಷೇತ್ರದಲ್ಲಿ ನಿಮಗೆ ಪ್ರಶಸ್ತಿ ಕೊಡ್ಬೇಕು ಅವರಿಗೆ. ಯಾಕಂದ್ರೆ ಅವರು ಗುಂಡಿ ಮುಚ್ಚಂತ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲರ ಕಣ್ಣು ತೆಗೆಸಿದಾರೆ. ಯಾಕಂದ್ರೆ ನಿಜ ಹಾಸ್ಯದಲ್ಲಿನೂ ಅಭಿವೃದ್ಧಿ ಹೆಂಗ್ ಮಾಡ್ಬೇಕಂತ ತೋರಿಸ್ಕೊಟ್ಟರು ಯಾರಾದ್ರೆ ನಮ್ಮ ಬಸವರಾಜ್ ಮಾಮನಿಯವ್ರು ಅಂತಂದ್ರೆ ತಪ್ಪಾಗದಂತ ಅನಿಸ್ತದೆ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ತಾವು ಮಾಡ್ತಿದ್ರಿ. ಹಂಗಾಗಿ ಯಾವತ್ತೂ ಕನ್ನಡ ರಕ್ಷಣಾ ವೇದಿಕೆ ಅಂದ್ರೆ ಕನ್ನಡದ ಕಟ್ಟಾಳುಗಳು. ಕನ್ನಡಕ್ಕೆ ಯಾವುದೇ ಒಂದು ಕುಂದು ಕೊರತೆ ಬಂದಾಗ, ಕನ್ನಡ ಜಲ ನೆಲ ನೀರಿಗೆ ಏನಾದರೂ ಸಮಸ್ಯೆ ಆದಾಗ ಎಲ್ಲರಿಗಿಂತ ಮೊದಲು ಜೀವ ಕೊಡೋಕೆ ಸಿದ್ಧರಾಗುವಂಥವು ಯಾರಾದರೂ ಇದ್ರೆ ಅದು ಕನ್ನಡ ರಕ್ಷಣಾ ವೇದಿಕೆಯವರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ನನಗೂ ಕನ್ನಡ ರಕ್ಷಣಾ ವೇದಿಕೆ ಭಾಳ ಹಳೆಯ ಸಂಬಂಧ ಇದೆ. ಹೇಳಿದ್ರಲ್ಲ, ನಮ್ಮ ಮುತ್ತೆ ಹೇಳ್ತಿದ್ದೆ ಮಾತಾಡಂತ, 2004ರಾಗ ನಮ್ಮ ಎಲ್ಲ ಎಲ್ಲ ಧ್ವಜಗಳು ಬೇರೆಯವ್ರು ಬೇರೆಯವ್ರು ಇದ್ರು ನಮ್ಮ ಧ್ವಜಗಳೇ ಇದು. ಹಂಗಾಗಿ ಅಪ್ಪ ಎಲೆಕ್ಷನ್ನೇ ಇದೇ ಧ್ವಜ ಹಾಕಿಂದೆ ನಾವು ಮಾಡಿದ್ವಿ, ಮಾಡಿ ಮತ್ತು ವಿಧಾನಸೌಧದಾಗೂ ಇದೇ ಧ್ವಜ ಹಾಕಿಂದ ಕಾಲಿಟ್ಟಿದ್ದೇವೆ. ಹಂಗಾಗಿ ಕನ್ನಡ ರಕ್ಷಣಾ ವೇದಿಕೆ ಅಂದ್ರೆ ಅದು ಏನೋ ಮನಸ್ಸಿನಿಂದ ಬಂದು ಬಿಡ್ತದೆ. ಇವತ್ತು ಅದ್ರಾಗ ನಾರಾಯಣಗೌಡರು ಬಣ ಅಂತಂದ್ರೆ ಭಾಳ ಆತ್ಮೀಯ ನಮ್ಗೆ. ಯಾಕಂದ್ರೆ ನಮ್ಗೆ ಆತ ದೊಡ್ಡ ಅಣ್ಣ ಇದ್ದಂಗೆ. ಆ MES ಅವರಿಗೆ ಮಸಿ ಬಡಿಯಂಥ ಸಂದರ್ಭದಲ್ಲಿಯೂ ವಿಧಾನಸೌಧಕ್ಕೆ ನಮ್ಮ LHಗೆ ಕರ್ಕೊಂಡು ಹೋದವರು ನಮ್ಮ ಕನ್ನಡ ರಕ್ಷಣಾ ವೇದಿಕೆ ನಾವೇ ಕರ್ಕೊಂಡು ಹೋಗಿದ್ವಿ. ಅವರೆಲ್ಲರೂ ನನ್ನ ರೂಮಲ್ಲೇ ಇಟ್ಕೊಂಡಿದ್ವಿ. ಆಮೇಲೆ ಹೋಗಿ MES ಅವ್ರಿಗೆ ಮಸಿ ಬಡಿಯಂಥ ಕೆಲಸ ನಮ್ಮ ರಕ್ಷಣಾ ವೇದಿಕೆ ಅವರು ಮಾಡಿದ್ರು. ನಮ್ಮ ಬಸವರಾಜ್ ಪಡ್ಕೋಟೆ ಆಗಿರ್ಬೋದು, ಎಲ್ಲರೂ ಮಾಡಿದರು. ಇವತ್ತು ಅದೇ ಥರ ಇಲ್ಲಿಯೂ ಯಾದಗಿರಿಯಲ್ಲಿ ಬಹಳ ಅದ್ಭುತವಾಗಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಹೋಗ್ತೀರಿ. ಸಂಘಟನೆಯ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮವನ್ನು ತಾವು ಮಾಡ್ಕೊಂಡು ಹೋಗ್ತೀರಿ. ಕನ್ನಡ ರಕ್ಷಣಾ ವೇದಿಕೆ ಯಾವ ಥರಪ್ಪ ಅಂತಂದ್ರೆ ನಮ್ಮ ಭೀಮನಾಯಕ್ ತಮ್ಮವ್ರು ಎಲ್ಲರೂ ಯಾವ ಥರ ಕನ್ನಡ ಇದ್ದಂಗೆ. ನಾವು ಚಂದ ಇದ್ರೆ ಚಂದ ಕಾಣ್ತೀವಿ, ಅಸಹ್ಯ ಇದ್ರೆ ಅಸಹ್ಯ ತೋರಿಸ್ತೀವಿ. ಏನು ಇದ್ದಿದ್ದಂಗೆ ಮಾತಾಡ್ತಾನೆ ಅಣ್ಣಂತೆ, ನನಗೇನು ಮುಲಾಜ್ ಹಿಡಿದು ಮಾತಾಡಂಗಿಲ್ಲ. ನಾವು ಒಂದೇ ಭಾರತ್ ಟ್ರೈನ್ ನಿಂದ್ರಲಾರ್ದಾಗ ನನ್ ಕೂಡನೇ ಜಗಳ ಆಡಿದ. ಏ ಏನಪ್ಪ ನಾನು ಟ್ರೈನ್ ನಿಂದ್ರಂಗಿಲ್ಲ, ನೀ ಹಿಂಗೆ ಮಾಡಿದ್ರೆ ಹೆಂಗ? ಏ ಸೋಮಣ್ಣವ್ರು ಬರ್ತಾರ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ. ಬ್ಯಾಡಲ್ಲೇ ತಮ್ಮ, 14 ದಿನ ರೆಸ್ಟ್ ಮಾಡಿ ಬಂದಿದ್ದಿ, ಮತ್ತೆ ರೆಸ್ಟಿಗೆ ಬೇಡ, ನಾನು ಏನಾರ ಮಾಡಮಂತ ಸೋಮಣ್ಣವ್ರು ಕೂಡ ಮಾತಾಡಿ, ಎಲ್ಲರೂ ನಾವು ಶಾಸಕರು ಎಲ್ಲರೂ ಮಾತಾಡಿ ನಿಲ್ಲಿಸಂಥ ಕೆಲಸವನ್ನು ಮಾಡಿದೀವಿ. ಯಾಕಂದ್ರೆ ಒಂದೇ ಭಾರತ್ ಆಗಿರ್ಬೋದು ಅಥವಾ ಬೇರೆ ಟ್ರೈನ್ಗಳಲ್ಲಿ ಯಾತಿದ್ರೆ ನಿಂದಿರ್ಲಿಕ್ಕಂತಂದ್ರೆ ನಿಮಗೆಲ್ಲ ಅವಮಾನ, ನಾವಿರೋಂಥ ಜನಪ್ರತಿನಿಧಿಗಳಿಗೆ ಅವಮಾನ. ಯಾಕಂತ ಅವೆಲ್ಲ ನಿಂದ್ರ ಜಿಲ್ಲೆ ಅಂದಮೇಲೆ ಜಿಲ್ಲೆ ಕೊಡ್ಬೇಕಂತ ಗೌರವ ಕೊಡ್ಲೇಬೇಕಾಗ್ತದೆ. ಯಾವುದೇ ನಾವು ಪಕ್ಷದವರಿದ್ರು ಜಿಲ್ಲೆಗೆ ಏನ್ ಗೌರವ ಕೊಡ್ಬೇಕಾಗ್ತದೆ. ಅದೇ ತರ ರಾಜಧಾನಿನೂ ಸ್ಟಾಪ್ ಮಾಡಿಸ್ಬೇಕಂತ ನಿಮ್ಮ ಕನಸದ. ಆದಷ್ಟು ಬೇಗನೆ ಸೋಮಣ್ಣವ್ರ ಜೊತೆಗೆ ನಾವು ಮತ್ತು ಶಾಸಕರೆಲ್ಲರೂ ಮಾತಾಡಿ ಅದನ್ನು ಸ್ಟಾಪ್ ಮಾಡಿಸಂತ ಒಂದು ಕೆಲಸವನ್ನ ಮಾಡ್ತೀವಿ ಅಂತ. ಯಾಕಂತಂದ್ರ ಎಷ್ಟು ವರ್ಷ ಅಂತ ನಾವು ಹಿಂದುಳಿದ ಜಿಲ್ಲೆ ಜಿಲ್ಲೆ ಅಂತ ಹೇಳ್ಕೊಂತ ಓಡಾಡ್ಬೇಕಾಗ್ತದೆ. ಯಾವತ್ತೆಲ್ಲ ಒಂದಿಲ್ಲ ಒಂದಿನ ಮುಂದೆ ತರ್ಬೇಕಾಗ್ತದಲ್ಲ. ಆ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ನಿಜಕ್ಕೂ ಬಹಳ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಕೊಡ್ತಿದ್ರಂತ. ಈಗ ನಡೀತಮ್ಮ ಮನೆಗೆ, ನಮ್ಮ ಸೊಸಿಗೆ ಫೋನ್ ಮಾಡಿ ಹೇಳ್ತೀನಿ, ಅಲ್ಲೇನೋ ಅವ್ರು ಚಲೋ ನೋಡ್ಕೊಂತಿದ್ರಂತವ, ನೀನೇನೋ ಸರಿ ನೋಡ್ಕೊಂಡಿಲ್ಲ ಅಂತ ಸ್ವಲ್ಪ ಕ್ಲಾಸ್ ತಗೋ ಅಂತ ಹೇಳ್ತೀನಿ. ನಿಮ್ಮ ಮನೆ ಯಾಕೆ ಹೊರಗೆಲ್ಲ ಹೋರಾಟ ಮಾಡ್ಕೊಂತದಾನ ಅಂದ್ರೆ ಮನೆಗೆ ನಮ್ಮ ಸೊಸಿ ಚಲೋತ್ನಾಗ ಸಾಥ್ ಕೊಡ್ತಾನಂತೆ ಎಲ್ಲ ಹೊರಗೆ ಓಡಾಡಕತ್ತಾನ. ಮನೆಗೆ ನಮ್ಮ ಸೊಸಿ ಸಾಥ್ ಕೊಡ್ಲಿಕ್ಕೆ ಎಲ್ಲಿಂದ ಹೋಗ್ತದೆ? ಹಾ, ಹಂಗ ಅವಂದ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಹೋರಾಟಕ್ಕೆ ನಿಂತಂದ್ರೆ ಹಿಂದ ಮುಂದೆ ನೋಡಂಗಿಲ್ಲ, ಒಳ್ಳೇದಾಗ್ತದ ಕೆಟ್ಟದಾಗ್ತದ, ಆ ಕೆಲಸ ಮಾಡಿದ ಹಿಡಿದ ಕೆಲಸ ಸಾಧನೆ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಮಾಡ್ತಾನೆ. ಇವತ್ತು ನಾವು ಜೈಲಿಗೆ ಹೋಗ್ಯಾನಂತಂದ್ರೆ ಏನ್ ಸ್ವಂತ ವಿಷಯಕ್ಕೆ ಹೋಗಿಲ್ಲ, ಅವನ ಮೇಲೆ ನೂರಾರು ಕೇಸುಗಳವ. ನಾನೇ ಯಾವಾಗಾದ್ರೂ ಬೈತಿರ್ತೀನಿ, ಒಂದಲ್ಲ ಎರಡಲ್ಲ ನೂರಾರು ಕೇಸುಗಳವ. ಎದಕ್ಕೆ ಅವ ಕೇಸುಗಳು ಅಂತಂದ್ರ ಯಾದಗಿರಿ ಜಿಲ್ಲೆ ಜನತೆಗೆ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ಕೇಸ ಹೊರತಾಗಿ ಯಾರಿಗೋ ತುಡುಗು ಮಾಡಿ, ಯಾರಿಗೋ ಮೋಸ ಮಾಡಿ, ಯಾರಿಗೋ ವಂಚನೆ ಮಾಡಿದ ಕೇಸ್ ಯಾವ ಇಲ್ಲ. ಅಣ್ಣ, ನನಗೆ ನಿನಗ 364 ದಿನ, ನೀನು 63 ದಿನ ಏನ್ ಕೆಲಸ ಹೇಳ್ತಿ ಕೇಳ್ತೀನಿ, ನಂದು 2 ದಿನ ಮಾತ್ರ ನೀ ಕೆಲಸ ಕೇಳ್ಬೇಕಂತಾನೆ. ಒಂದು ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ಬೇಡ, ಇನ್ನೊಂದು ಕಂಡೆಪ್ಪು ಈ ದಿನ ಬ್ಯಾಟಿ ಮಾಡಿಸ್ತಾನೆ, ತಾನು ಊಟ ಮಾಡಂಗಿಲ್ಲ, ನಮಗ್ ಊಟ ಮಾಡಿಸ್ತಾನಪ್ಪ, ಎರಡಕ್ಕೆ ಮಾತ್ರ ತಪ್ಪಿಸ್ಬೇಡಪ್ಪ ಅಣ್ಣ ಅಂತ ಹೇಳ್ತಾನ. ನೀನ್ ನನಗೆ ಇಷ್ಟು ಪ್ರೀತಿಯಿಂದ ಅಣ್ಣ ಅಂತ ಗೌರವ ಕೊಟ್ಟ ಮೇಲೆ ನೀನ್ ನನಗೆ ಕಾರ್ಡ್ ಕೊಡ್ಬೇಕನ್ನೋದು ನನಗೆ ಅವಶ್ಯಕತೆಯೂ ಇಲ್ಲ, ನೀನ್ ಕಾರ್ಡ್ನಾಗ ಹೆಸರು ಹಾಕಂತಾನೂ ಅವಶ್ಯಕತೆ ಇಲ್ಲ. ಇಂಥ ದಿನ ಕಾರ್ಯಕ್ರಮ ಅದಂತ ಗೊತ್ತಾದ್ರೆ ಸಾಕು, ನಿಮ್ಮ ಅಣ್ಣಾಗಿ ನನ್ನ ಕಾರ್ಯಕ್ರಮಕ್ಕೆ ಬಂದೇ ಬರ್ತೇನೆ ಅಂತ ನಾನು ಹೆಮ್ಮೆ ಅಂತ ಹೇಳ್ತೀನಿ.
ಅವ್ರು ಹೇಳಿದರು 14 ದಿವಸ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣ ಸ್ವಾಮಿ ಅವರ ಸಂಗಟ 14 ದಿನ ಜೈಲಿಗೆ ಹೋಗಿದ್ರಂತ. ಜೈಲಿಗೆ ಹೋಗೋದು ದೊಡ್ಡ ಮಾತಲ್ಲ, ಒಳ್ಳೆಯವರು ದೊಡ್ಡವರು ಎಲ್ಲರೂ ಜೈಲಿಗೆ ಹೋಗಿ ಬರ್ತಾರೆ. ಜೈಲಿಗೆ ಹೋಗಿ ಬಂದಾಗೆ ಮನುಷ್ಯ ಹೀರೋ ಆಗ್ತಾನೆ. ಆದರೆ ಇಲ್ಲಿ ಕೆಲವು ಜನರಿಗೆ ಜೈಲಿಗೆ ಹೋಗಿ ಬಂದನಂದ್ರೆ ಅವನ ಸಣ್ಣತನ ಅಂತ ತಿಳ್ಕೊಂಡು ಜೈಲಿಗೆ ಹೋಗಿ ಬಂದಂತ ತುಚ್ಛ ಭಾವನೆಯಿಂದ ನೋಡ್ತಾರೆ. ಅದೇನಿಲ್ಲ, ಒಳ್ಳೊಳ್ಳೆಯವರು ಎಲ್ಲ ಮುಖ್ಯಮಂತ್ರಿ, ಪ್ರೈಮ್ ಮಿನಿಸ್ಟರ್ ಎಲ್ಲರೂ ಜೈಲು ಕಂಡು, ಜವಾಹರ್ಲಾಲ್ ನೆಹರು ಅಂತವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಎಲ್ಲರೂ ಜೈಲಿಗೆ ಹೋಗಿ ಬಂದರು. ಜೈಲಿಗೆ ಹೋಗಿ ಬಂದಾಗ ಅವರು ನಾಯಕರಾಗಲಿಕ್ಕೆ ಯೋಗ್ಯ ಆಗ್ತಾರಂತ ನನ್ನ ಅನಿಸಿಕೆ. ಬಗ್ಗೆ ಕೇಳಿದರು, 2 ದಿವಸಕ್ಕೊಮ್ಮೆ ನೀರು ಬರ್ತಾ ಇದ್ದು ಸತ್ಯ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಇಲ್ಲಿ ಬಾಜು ಕಲಬುರಗಿಯಲ್ಲಿ 2 ದಿವಸಕ್ಕೊಮ್ಮೆನೂ ನೀರು ಬರೋದಿಲ್ಲ. ಅದಕ್ಕೆ ನಾವು ಯಾದಗಿರಿಯಲ್ಲಿ ಎಷ್ಟೋ ಗುಣ, ಆದರೆ 2 ದಿವಸಕ್ಕೊಮ್ಮೆ ಬಂದು ಬರ್ತಂತೇಳಿ ನಾವು ಶಬಾಸ್ ಪಟ್ಕೊಳ್ಳೋದಿಲ್ಲ. ಈಗಾಗಲೇ ನಾವು ಅಮೃತ ಸ್ಕೀಮ್ನಲ್ಲಿ ಟೆಂಡರ್ ಆಗಿದೆ, ಇನ್ನು ಕೆಲವೇ ದಿನದಲ್ಲಿ ಕೆಲಸ ಪ್ರಾರಂಭ ಆಗುತ್ತದೆ. ಕೆಲವೇ ತಿಂಗಳಲ್ಲಿ ತಾವು ಯಾದಗಿರಿ ಜನ ದಿವಸ ನೀರು ಕುಡಿಯಂಗೆ ಮತ್ತು ಪ್ರತಿ ವಾರ್ಡಿನಲ್ಲಿ ಪ್ರತಿ ಮನೆಯಲ್ಲಿಯೂ ನೀರು ಸಿಗೋ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡ್ತದ. ಅದು ಶಾಪೂರ್ ಮತ್ತು ಯಾದಗಿರಿ ಬಗ್ಗೆ ಬಂದಾಗ ಎಷ್ಟೊತ್ತಿದ್ರು ಯಾದಗಿರಿ ಜಿಲ್ಲಾ ಆಗ್ತದ. ನಾವು ಶಾಪೂರು ಮಂತ್ರಿಗಳಾರಂತೇಳಿ ಅವ್ರ ಬಗ್ಗೆ ಇದು ಮಾಡಲಾರ್ದೆ ನಾವು ಯಾದಗಿರಿ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಯಾದಗಿರಿ ಜಿಲ್ಲೆಗೆ ಮತ್ತು ಯಾದಗಿರಿ ತಾಲೂಕಾ ಮತ್ತು ಪ್ರಾಪರ್ ಯಾದಗಿರಿಗೆ ಯೂನಿವರ್ಸಿಟಿ ಸಿಗುವ ವ್ಯವಸ್ಥೆಗೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ.
ನಾಗರಿಕರು ಎಲ್ಲ ಜನರ ಸಹಕಾರದಿಂದ ಮತ್ತು ವೇದಿಕೆ ಮೇಲೆ ಕುಂತಂತ ಎಲ್ಲ ಅತಿಥಿಗಳು ಮತ್ತು ನೀವೆಲ್ಲ ಕುಂತಿರಲ್ಲ ಎಲ್ಲ ಕನ್ನಡದ ಮನಸ್ಸುಗಳು ಮತ್ತು ಕರ್ನಾಟಕ ರಕ್ಷಣಾ ಎಲ್ಲ ಕಾರ್ಯಕರ್ತರು ನೀವೆಲ್ಲರೂ ಮನಸ್ಸುಗಳಿಂದ ಈ ಪ್ರತಿ ವರ್ಷ ಕಾರ್ಯಕ್ರಮ ಆಗ್ತದೆ. ಇದು ನಾವು ಕರ್ನಾಟಕ ರಕ್ಷಣಾ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮದು ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಸಂಘಟನೆಗಳಿಗೆ ಹೋಗೋದೇ ಕಷ್ಟ. ಆದ್ರೆ ಅಪ್ಪವ್ರದ್ದು ನಮ್ಮ ಪುಣ್ಯ ಏನಾದೇನು, ಅಪ್ಪವ್ರು ನಮ್ಮ ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರ, ಅದಕ್ಕೆ ದೊಡ್ಡ ಅದೃಷ್ಟ ನಮ್ದು, ಒಳ್ಳೇದನ್ನ ಆಗ್ತದ. ಹಾಗಾಗಿ ಎದುರಾಕೊಂಡಾಗ ಅಂತಂದ್ರ ಕೆಟ್ಟ ಕೆಲಸ ಮಾಡಿದಾಗ ಎದುರಾಕಬೇಕಾಗ್ತದ. ನಾವು ಎಲ್ಲರ ಜೊತೆ ನಾವೇನಂತೀವಲ್ಲ, ಪೊಲೀಸರು ಎಲ್ಲ ಟೈಮ್ನಾಗ ಹೆಂಗಿರ್ತಾರೆ, ತಪ್ಪು ಮಾಡಿದಾಗ ಒಯ್ದು ಒಳಗಾಗ್ತಾರ, ಒಳ್ಳೇದೇ ಮತ್ತೆ ನಮಸ್ಕಾರ ಹೊಡಿತಾರ. ಹಂಗಿದ್ದಾಗ ನಾವು ಕೂಡ ಕರ್ನಾಟಕ ರಕ್ಷಣೆ ಹೆಂಗಪ್ಪ ಅಂತಂದ್ರ ಪೊಲೀಸರು ಹೆಂಗ್ ಕಾಯ್ತಾರ ಅದೇ ರೀತಿಯಾಗಿ ಈ ನಾಡಿನಲ್ಲಿ ನಾಡು ನುಡಿ ನೆಲಕ್ಕಾಗಿ ನಿರಂತರವಾಗಿ ಯಾರ್ಯಾರು ಕೊಳ್ಳೆ ಹೊಡಿತಾರಲ್ಲ ಅಂತವ್ರನ್ನ ಕಾಯ್ಲಿಕ್ಕೆ ಕರ್ನಾಟಕ ರಕ್ಷಣೆ ವೇದಿಕೆ ಇದ್ದೀವಿ. ಈ ನಾಡಿನ ವಿಷಯ ಬಂದಾಗ, ಈ ನೆಲದ ವಿಷಯ ಬಂದಾಗ, ಈ ಜಲದ ವಿಷಯ ಬಂದಾಗ ಯಾರಾದ್ರೂ ಅನ್ಯಾಯ ಮಾಡ್ತಿದ್ರೆ, ಯಾರಾದ್ರೂ ಕಾರ್ಮಿಕರಿಗೆ ಅನ್ಯಾಯ ಆಗಿದ್ರೆ, ಯಾರಾದ್ರೂ ರೈತರಿಗೆ ಅನ್ಯಾಯ ಆದ್ರೆ ನಾವು ಮಾತ್ರ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾಯಕರಾದ ನಾರಾಯಣಗೌಡರು ಹೇಳಿಬಿಟ್ಟಿದ್ದಾರೆ, ಯಾವುದಕ್ಕೂ ಎದುರಂಗಿಲ್ಲ. ನಾವು ಯಾವುದಾದ್ರೂ ಎದುರಂಗಿದ್ರೆ ಪ್ರೀತಿ ವಿಶ್ವಾಸಕ್ಕೆ ಎದುರೋಣ. ಯಾರು ಕರ್ನಾಟಕ ರಕ್ಷಣಾ ವೇದಿಕೆ ದ್ವೇಷಿಸ್ತಾರೆ ಅವರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ಬೇಕು. ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಆದ್ರ ಯಾವುದೇ ನಾವು ಜಾತಿ ಮಾಡಂಗಿಲ್ಲ. ಎಲ್ಲ ಸಮುದಾಯದ ಯುವಕರು ನಾವೆಲ್ಲರೂ ಇದ್ದೀವಿ. ಇವತ್ತು ನಮ್ಮ ರಕ್ಷಣಾ ವೇದಿಕೆಯಲ್ಲಿ ಯಾರು ವಯಸ್ಸಾದವರಿಲ್ಲ, ಎಲ್ಲರೂ ಬಿಸಿ ರಕ್ತದವರು. ಆದ್ರೆ ನಾವೆಲ್ಲರೂ ಕೂಡ್ಕೊಂಡು ಹೊಂಟಿವಲ್ಲ, ಜನರಿಗೆ ಸಹಿಸಕ್ಕಾಗ್ತಿಲ್ಲ, ಯಾದಗಿರಿ ಜಿಲ್ಲೆಯ ಜನರಿಗೆ ಸಹಿಸಕ್ಕಾಗ್ತಿಲ್ಲ, ಇವರು ಎಂತ ಒಂದು ತಂಡ ಕಟ್ಟಿದಾರಲ್ಲ ಅಂತೇಳಿ. ಯಾಕಂದ್ರೆ ಭೀಮರಾಗಿನ ಕೈಲಿ ಒಬ್ಬರ ಕೈಲಿ ಆಗಲ್ಲ. ಇವತ್ತೆಲ್ಲರೂ ಶ್ರಮ ಇದೆ, ಪ್ರತಿಯೊಬ್ಬರು ಶ್ರಮ ಇದೆ. ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರಾಗ್ಲಿ, ಪ್ರಧಾನ ಕಾರ್ಯದರ್ಶಿ ಆಗ್ಲಿ, ಮತ್ತು ನಗರಾಧ್ಯಕ್ಷ ಆಗ್ಲಿ, ಎಲ್ಲ ಕರಿವೆ ಕಾರ್ಯಕರ್ತರು ಪದಾಧಿಕಾರಿಗಳು ಶ್ರಮ ಇದೆ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅವರ ಸ್ಫೂರ್ತಿ ಇದ್ರೇನೆ ನಾವು ನುಗ್ಲಿಕ್ಕಾಗ್ತದೆ, ಅವರು ಒಂದು ಇದ್ರೇನೆ ನಾನೊಬ್ಬ ನಾಯಕರಾಗಕ್ಕಾಗ್ತದೆ, ಒಬ್ಬ ನನಗೊಂದು ಅಧ್ಯಕ್ಷ. ಆದ್ರ ನಮ್ಮದು ಎಂತ ಕೆಲಸಪ್ಪ ಅಂತಂದ್ರೆ ಎಣ ಒತ್ತಂಗ ಹಿಂದೆ ಒತ್ತರೂ ಅಷ್ಟೇ, ಮುಂದೆ ಒತ್ತರೂ ಅಷ್ಟೇ. ಹಾಗಾಗಿ ಒಂದು ಸಮಾಜವನ್ನು ಹೋರಾಟ, ಸಮಾಜವನ್ನು ಸುಧಾರಣೆ ತರೋದು, ಸರ್ಕಾರವನ್ನು ತಪ್ಪು ದಾರಿ ಹೋದಾಗ ಅಂಥವ್ರ ವಿರುದ್ಧ ಜಾಗೃತಿ ಮಾಡೋದು, ಹೋರಾಟ ಮಾಡೋದು, ನಾಡಿನ ವಿಷಯ ಬಂದಾಗ, ಭಾಷೆಯ ವಿಷಯ ಬಂದಾಗ, ಈ ಜಲದ ವಿಷಯ ಬಂದಾಗ ನಾವು ಯಾವಾಗಲೂ ನಿರಂತರ ಆಗಿರ್ತೀವಿ. ಇದು ಅಪ್ಪ ಅವರು ಮಾತಾಡೋರಿದ್ದಾರೆ, ನಮ್ಮ ಮಾತುಗಳ ನಿರಂತರವಾಗಿ ಪತ್ರಿಕೆಯಲ್ಲಿ ನೀವೆಲ್ಲ ನೋಡಿದ್ರಿ, ಮಾಧ್ಯಮದಲ್ಲಿ ನೋಡಿದ್ರಿ. ನಾನು ಹೆಚ್ಚಿಗೆ ಮಾತಾಡಕ್ಲ, ಆದ್ರೆ ಇಷ್ಟು ಮಾತಾಡಕ್ ಕಲ್ತೀವಿ ಅಂತಂದ್ರೆ ಅದೇ ನಾನು, ಯಾಕಂದ್ರೆ ನಾನು ಮಾತೇ ಆಡ್ತಿದ್ದಿಲ್ಲ ಮುಂದೆ. ಇವಾಗ ಇತ್ತೀಚೆಗೆ ಮಾತಾಡಕ್ ಕಲ್ಸಿ ಕಲ್ಸಿ ನಮಗೆ ಮಾತಾಡಕ್ ಬರಂಗಾಗಿದೆ. ನಾವು ಏನಾದ್ರೂ ಮಾತಲ್ಲಿ ತಪ್ಪಾದ್ರೆ ಕರ್ನಾಟಕ ರಕ್ಷಣಾ ಕಾರ್ಯಕರ್ತರು ಅವ್ರಿಗೆ ಚಿರಋಣಿ ಇರ್ತೀವಿ. ಪತ್ರಕರ್ತರು ಯಾವುದೇ ನಮ್ಗೆ ಅದೇ ರೀತಿ ಏನು ಸಹಕಾರ ಕೊಟ್ರಿ, ಮುಂದೆ ಕೂಡ ಅದೇ ರೀತಿ ಸಹಕಾರ ಕೊಡ್ರಿ. ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ, ಜನರ ಪರ ಕೆಲಸ ಮಾಡ್ತೀವಿ. ಯಾದಗಿರಿ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಆದರೂ ಕೂಡ ದಯವಿಟ್ಟು ನಾವು ಶಾಸಕರ ಹತ್ರ ಒಂದು ಮನವಿ ಮಾಡ್ತೀವಿ. ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿ ಹೋಗ್ತದೆ, ಯಾದಗಿರಿಯಲ್ಲಿ ಕೃಷ್ಣಾ ಜಿಲ್ಲೆಯಲ್ಲಿ ಹೋಗ್ತದೆ. ಆದ್ರೆ ಯಾದಗಿರಿ ಜಿಲ್ಲೆಯ ಜನರು 2 ದಿನಕ್ಕೊಮ್ಮೆ ನೀರು ಕುಡಿತಾರೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೀವಿ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಹತ್ರ ಹೇಳಿ, ಅದು ಈಗಾಗಲೇ ಟೆಂಡರ್ ಆಗಿದೆ, ಪ್ರೋಗ್ರೆಸ್ ಇದೆ ಅಂತಲೇ ಗೊತ್ತಿದೆ, ಅದನ್ನ ಶೀಘ್ರದಲ್ಲಿ ಕೆಲಸ ಮಾಡಿಸಿ ಯಾದಗಿರಿ ಜಿಲ್ಲೆಯ ಜನರಿಗೆ, ಯಾಕಂದ್ರೆ ಗುರ್ಮಿಟ್ಕಲ್ಗೆ ಹೋಗ್ತದೆ ಇಲ್ಲಿಂದ ನೀರು, ನಮಗೆ ಯಾದಗಿರಿ 2 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ದಯವಿಟ್ಟು ನಿಮಗೆ ಕಳಕಳಿಯಿಂದ ಮನವಿ ಮಾಡ್ತೀವಿ, ಯಾದಗಿರಿ ಜಿಲ್ಲೆಯ ಜನರಿಗೆ ನಿರಂತರವಾಗಿ ದಿನನಿತ್ಯ ನೀರು ಕುಡಿಸುವಂತ ಕೆಲಸ ನಮ್ಮ ಬೇಡಿಕೆ ಇದೆ. ನೀವು ಮಾಡ್ತೀರಿ ಅಂತ ತಿಳಿದಿದ್ರಿ, ನಿಮ್ಮಿಂದ ಇರ್ತೀವಿ. ಹಾಗಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ, ಆ ಕೆಲಸ ಮಾಡ್ರಿ ಅಂತ ಹೇಳ್ತಾ ನಮ್ಮಲ್ಲಿ ಜಿಲ್ಲೆಯಲ್ಲಿ ನಿಂದಿರ್ಬೇಕು. ನಾನು ಅಣ್ಣ ಹೇಳಿದೆ, ಅಣ್ಣ ಸೋಮಣ್ಣವ್ರು ಬರ್ತಾ ಇದ್ದಾರೆ ಅಂತೇಳಿ. ಇಲ್ಲ ತಮ್ಮ, ನಾ ಎಲ್ಲ ಹೇಳಿದ್ದೀನಿ, ನೀನು ಟೆನ್ಷನ್ ತಗೋಬೇಡ, ವಂದೇ ಭಾರತ್ ನಿಂದಿರ್ತಂತ ಹೇಳಿದ್ರು, ಮಾಡಿದ್ರು, ಹೇಳಿದ್ರು. ಸತತ ಹೋರಾಟ ಮಾಡಿದ್ ಯಾರಪ್ಪ? ಯಾದಗಿರಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ರು ಯಾರು ನೀವು ಗೊತ್ತಿದೆಯಲ್ಲ, ಯಾರು ಹೋರಾಟ ಮಾಡಿದ್ರು? ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಆ ವಂದೇ ಭಾರತ್ ಸಲುವಾಗಿ ಹೋರಾಟಗಲ್ಲ, ಇನ್ನೂ ಪ್ರಮುಖ ಟ್ರೈನ್ಗಳು 14 ಟ್ರೈನ್ಗಳು ನಿಂದ್ರದಿದೆ. ಹಾಗಾಗಿ ನಮ್ಮ ರೈಲ್ವೆ ಹೋರಾಟ ನಮ್ಮ ಹಕ್ಕು, ನಮ್ಮ ಜಿಲ್ಲೆಯಾಗಿದೆ. ನಮ್ಮ ಪ್ರತಿಯೊಂದು ಟ್ರೈನು ನಮ್ಮ ನಿಲ್ದಾಣದಲ್ಲಿ ನಿಲ್ಲಲೇಬೇಕು. ಹಾಗಾಗಿ ನಾನು ಅಣ್ಣನಲ್ಲಿ ಇನ್ನೊಂದು ಮನವಿ ಮಾಡ್ತೀನಿ, ಅಣ್ಣ ಸೋಮಣ್ಣ ಅವ್ರಿಗೆ ಹೇಳ್ರಿ, ಇಲ್ಲಿ ಬಂದಾಗ ನಾವು ಅವ್ರಿಗೆ ಭೇಟಿ ಮಾಡಿದ್ವಿ, ಅವ್ರಿಗೆ ನಾವು ಮನವಿ ಕೂಡ ಕೊಟ್ಟಿದ್ವಿ. ಇಲ್ಲ ತಮ್ಮ, ನಾವು ಅಣ್ಣ ಹೇಳಿದಾನೆ ಮನೆ ಇನ್ನೂ ಏನು ಒಂದೇ ಬರುತ್ತಲ್ಲ, ರಾಜಧಾನಿ ಎಕ್ಸ್ಪ್ರೆಸ್ ಕೂಡ ನಿಂದ್ರಿಸ್ತಂತ ಆರ್ಡರ್ ಆಗಿದೆ, ಇನ್ನೂ ನಿಂತಿಲ್ಲ ಅಣ್ಣ. ದಯವಿಟ್ಟು ಯಾವ್ಯಾವ ಪ್ರಮುಖ ಟ್ರೈನ್ಗಳು ಇದ್ದಾವೆ ಕಳಕಳಿಯಿಂದ ವಿನಂತಿ ಮಾಡ್ತೀವಿ ಯಾದಗಿರಿ ಜಿಲ್ಲೆಯ ಜನರ ಪರವಾಗಿ ಆ ಟ್ರೈನ್ಗಳು ನಿಂದ್ರಿಸ್ಬೇಕು. ನಾವು ಒಬ್ಬರೇ ಓಡಾಡೋದಲ್ಲ, ಎಲ್ಲ ಉದ್ಯಮಿಗಳಿಗೂ ಅನುಕೂಲ ಆಗ್ತದೆ, ಎಲ್ಲ ನಾಗರಿಕ ಅನುಕೂಲ ಆಗಂತ ಅರ್ಥ. ಹಾಗಾಗಿ ಮತ್ತು ಇನ್ನೊಂದಿದೆ, ಮತ್ತು ಗುಲ್ಬರ್ಗದಿಂದ intercity passenger super passenger ಅಂತ ಭಾಳ ಬೇಡಿಕೆ ಇದೆ ಈ ಭಾಗದಲ್ಲಿ. ಅದನ್ನ ಒಂದು ಮಾಡಿದ್ರೆ ಎಲ್ಲ ಗೂಳೆ ಹೋಗಂತ ಕಾರ್ಮಿಕರು ಏನು, ಕಾರ್ಮಿಕ ನಾವು ಗೂಳೆ ಹೋಗಂತ ಹೋಗಲ್ಲ, ಕಾರ್ಮಿಕರು ಏನು ಹೋಗ್ತಾ ಇದಾರಲ್ಲ ಬೆಂಗಳೂರಿಗೆ, ಅದನ್ನ ತಡೆಯಂಥದ್ದು. ಯಾಕಂದ್ರೆ ವಂದೇ ಭಾರತ್ ಭಾಳ ಅವರೆಲ್ಲ ದೊಡ್ಡ VIP ಜನ ಹೋಗಂಥದ್ದು, ಸಾಮಾನ್ಯ ಜನರಿಗೆ ಅದು ವಂದೇ ಭಾರತ್ ಅಲ್ಲ. ಹಾಗಾಗಿ ಒಂದು ಸೂಪರ್ ಪ್ಯಾಸೆಂಜರ್ ಮಾಡ್ರಿ. ಯಾಕಂದ್ರೆ ಇವೆಲ್ಲ ಹೇಳ್ಬಾರ್ದು, ಅಣ್ಣ ಅಧಿಕಾರದಾಗಿಲ್ಲ ಇದ್ರೆ ಮಾಡ್ಬೋದು, ಆದ್ರನ್ನ ಕೇಳಂತವ್ರು ಇದ್ದಾರೆ ಅಣ್ಣ. ಹಾಗಾಗಿ ನೀವು ದಯವಿಟ್ಟು ಮತ್ತು ಅದಕ್ಕಾಗಿ ಹೇಳ್ತೀನಿ. ಮತ್ತು ಇನ್ನೊಂದು ಮಾನ್ಯ ಶಾಸಕರ ಹತ್ರ ನಾವು ಒಂದು ಮನವಿ ಮಾಡ್ತೀವಿ. ನಾವು ಈಗಾಗಲೇ ಸುಮಾರು 4 ವರ್ಷದಿಂದ ವಿಶ್ವವಿದ್ಯಾಲಯ ಬೇಕು, ಕೌಶಲ್ಯ ವಿಶ್ವವಿದ್ಯಾಲಯ, ಬರೀ ವಿಶ್ವವಿದ್ಯಾಲಯ ಅಲ್ಲ ನಮ್ಮ ಯಾದಗಿರಿ ಜಿಲ್ಲೆ. ಯಾಕಂದ್ರೆ ಶಿಕ್ಷಣದಲ್ಲಿ ಎಷ್ಟು ಭಾಳಷ್ಟು ಹಿಂದುಳಿದೀವಿ ನಾವು.
ಆರ್ಥಿಕ, ಯಾಕಂದ್ರೆ ನಾವು ಮುಂದೆ ಬರ್ಬೇಕಂತಂದ್ರೆ ಮೊದಲು ನಾವು ಶಿಕ್ಷಣ ಕಲಿಬೇಕು. ಹಾಗಾಗಿ ನಾವೆಲ್ಲರೂ ಶಿಕ್ಷಣವಂತರಾಗಿದ್ದೀವಿ ಅಂತಂತಂದ್ರೆ ನಾವು ಮತ್ತು ಬೇರೆ ಬೇರೆ ಕಡೆಗೆ ಹೋಗಿ ಯಾವುದಾದ್ರೂ ಕಾರ್ಖಾನೆಗಳಲ್ಲಿ ಉದ್ಯಮವನ್ನು ಕೆಲಸ ಮಾಡಿ ಒಂದಿಷ್ಟು ಆರ್ಥಿಕ ಮಾಡ್ಕೋಬೇಕು. ಆದ್ರೆ ನಮ್ಮಲ್ಲಿ ಪ್ರತಿಯೊಂದು ಯೂನಿವರ್ಸಿಟಿ ಜಿಲ್ಲೆಗಳಲ್ಲಿ ಇದ್ದಾವೆ, ಯಾದಗಿರಿಯಲ್ಲಿ ಇಲ್ಲ ಸರ್ ಶಾಸಕರೇ. ನಾವು ಹಾಗಾಗಿ ಹೇಳ್ತಾ ಇದೀವಿ, ಅದು ಸ್ಪೆಷಲ್ ವಿಶ್ವವಿದ್ಯಾಲಯ ಅಲ್ಲ, ಕೌಶಲ್ಯ ಅಭಿವೃದ್ಧಿ ವಿಶ್ವವಿದ್ಯಾಲಯ ಒಂದು ಮಂಜೂರು ಮಾಡಿಸುವಂಥ ಕೆಲಸ ಆಗ್ಬೇಕು. ಈ ಬರುವಂಥ ಬಜೆಟ್ನಲ್ಲಿ ಇಡುವಂತ ಆಗ್ಬೇಕು ಮತ್ತು ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ಮತ್ತು ಇನ್ನೊಂದು ವಿಶ್ವವಿದ್ಯಾಲಯ ಈಗಾಗಲೇ ನೀವು ಲೆಟರ್ ಕೊಟ್ಟಿದ್ದೀರಿ, ನಮ್ಗೆ ಕೂಡ ಮಾಹಿತಿ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಸಲ ನೀವು ಕೊಟ್ಟಿದ್ರಿ. ಆದರೆ ಎರಡೇ ಏನಾಗಿದೆಪ್ಪ ಅಂತಂದ್ರೆ, ಶಾಪುರ್ MLA ಅವರು ಏನು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಶಾಪುರ್ ಕೊಡ ಅಂತಂದ್ರೆ, ನಮ್ಮ ಯಾದಗಿರಿ MLA ಅವರು ಯಾದಗಿರಿ ಕೊಡ ಅಂತೇಳಿ ಅದನ್ನ ಮೊನ್ನೆ ಗುಲ್ಬರ್ಗದಲ್ಲಿ ಕ್ಯಾಬಿನೆಟಲ್ಲಿ ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಆದ್ರೆ ದಯವಿಟ್ಟು ಹೇಳ್ತೀನಿ, ಜಿಲ್ಲಾ ಕೇಂದ್ರದಲ್ಲೇ ಮಾಡಿಸ್ಬೇಕು, ನಿಮ್ಮ ಜೊತೆ ನಾವು ಇದ್ದೀವಿ ಅಂತೇಳಿ ನಿಮ್ಮ ಕಳಕಳಿಯಿಂದ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕನ್ನಡ ಮೈಸೂರು.
ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪುಷ್ಪವೃಷ್ಟಿಯನ್ನು ನೆರವೇರಿಸಿದ ಯಾದಗಿರಿ ಜಿಲ್ಲೆಯ ಹಿರಿಯ ಸರಳ ಆದರಣೀಯ ಶ್ರೀ ಚಂದ್ರಶೇಖರ್ ಪಟ್ಟಣಶೆಟ್ಟಿ. ಪ್ರತಿ ವರ್ಷವೂ ಕೂಡ ಜಿಲ್ಲೆಯಲ್ಲಿ ಎಲೆ ಮರೆ ಕಾಯಿಯಂತಿರುವ ಅನೇಕ ಸಾಧಕರನ್ನ ಗುರುತಿಸಿ ಪ್ರತಿ ವರ್ಷವೂ ಕೂಡ ಈ ಗೌರವವನ್ನ ಕೊಡ್ಮಾಡ್ತಾ ಇದೆ ಕರ್ನಾಟಕ ರಕ್ಷಣಾ ವೇದಿಕೆ. 2024ರ ವಿಶೇಷ ಗೌರವಕ್ಕೆ ಭಾಜನರಾಗಿರುವಂತಹ ಎಲ್ಲ ಗೌರವಾನ್ವಿತ ಪ್ರಶಸ್ತಿ ಪುರಸ್ಕೃತರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ತುಂಬು ಹೃದಯದ ಗೌರವದ ವಂದನೆ, ಅಭಿನಂದನೆ.